ಸ್ಟಾರ್ಟಿಂಗ್ ನಿಮ್ಗೆ ಒಂದ್ ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆ. ಇದು ನೋಡಿ ನಿಮ್ಗೆ ನಾಲ್ಕು ರೂಪಾಯಿ ಅಂತ ಹೇಳ್ತಿದ್ದಾರೆ sir.
Only ಫಿಫ್ಟೀನ್ ರುಪೀಸ್ ಸ್ಟಾರ್ಟಿಂಗ್ ನೋಡಿ.
ಯಾಕೆ ಬರೀ ಹದಿನೈದು ರೂಪಾಯಿ?
ಆರಾಮಾಗಿ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರು ರೂಪಾಯಿ ತನಕ ನೀವು ಮಾರ್ಬೋದು.
ಆರಾಮಾಗಿ.
ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ಹಾ,
ಮಿನಿಮಮ್ ತ್ರೀ ತೌಸಂಡ್ ನಮ್ಮ ಹತ್ರ ತಗೊಳ್ಬೋದು. ನೀವು ಫ್ಯಾನ್ಸಿ ಐಟಮ್ ನಲ್ಲಿ ಎಲ್ಲ ಐಟಮ್ ಸಿಗುತ್ತೆ. Clips, rubber band, earring, ladies ನಲ್ಲಿ ಏನೇನು ಐಟಮ್ ಬೇಕೋ ಎಲ್ಲ ಎಲ್ಲ ಐಟಮ್ ಪೂರ್ತಿ ಸಿಕ್ಬಿಡ್ತಾರೆ ನಿಮಗೆ. ಕಾಸ್ಮೆಟಿಕ್ ಬೇಕಾ ಕಾಸ್ಮೆಟಿಕ್, ಗ್ಯಾರಂಟಿ ಐಟಮು, ಎಲ್ಲ ಐಟಮ್ ನಿಂಗೆ.
ದಸರಾ ದೀಪಾವಳಿ ಬರ್ತಾ ಇದೆ. ಪ್ರತಿಯೊಬ್ಬರು ಮಹಿಳೆಯರು ಮನೇಲಿ ಇದ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಈಗಂತೂ ವಾಟ್ಸ್ಆಪ್ ಇದೆ, ಫೇಸ್ಬುಕ್ ಇದೆ, ಸೋಷಿಯಲ್ ಮೀಡಿಯಾ ಇದೆ. ಆರಾಮಾಗಿ ನೀವು ಶೇರ್ ಮಾಡ್ಕೊಂಡು ಆರಾಮಾಗಿ ಮನೇಲಿ ಇದ್ಕೊಂಡೆ ಬಿಸ್ನೆಸ್ ಮಾಡ್ಕೋಬಹುದು.
ಎಲ್ಲ ಟಾಪ್ಸು ಹದಿನೈದು ರೂಪಾಯಿ, ಓನ್ಲಿ ಹದಿನೈದು, ಓನ್ಲಿ ಹದಿನೈದು.
ಓಹೋ, ಬರೀ ಹದಿನೈದು ರೂಪಾಯಿ. ಹಾ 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 ಓಕೆ, ಬರೀ ಹದಿನೆಂಟು.
ಇದು ನೋಡಿ ಹದಿನೆಂಟು ರೂಪಾಯಿ, ಓನ್ಲಿ ಹದಿನೆಂಟು, ಬರೀ ಹದಿನೆಂಟು ರೂಪಾಯಿ ನೋಡಿ.
ಓಕೆ, ಬರೀ ಹದಿನೆಂಟು ರೂಪಾಯಿ.
ಇದು ನೋಡಿ ವೆಸ್ಟರ್ನು
ಹಾ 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 ಎಲ್ಲ ಟ್ರೆಡಿಷನಲ್.
ಫುಲ್ ಟ್ರೆಡಿಷನ್
ಓಕೆ, ಲಿಪ್ಸ್ಟಿಕ್ ಸರ್ ಎಲ್ಲ ಕ್ವಾಲಿಟಿ ವೈಸ್ ಇದೆ ಅಲ್ವಾ?
quality by normal colour.
Hundred percent ಬಾಕ್ಸ್ ನಲ್ಲಿ ಫಿಂಗರಿಂಗ್ಸ್.
ಹಾ ಹಾ ಫಿಂಗರಿಂಗ್ ಫುಲ್ ವೆರೈಟಿ.
ಓಹೋ, ಹ್ಮ್
ಆಮೇಲೆ ಈ ಟೈಪ್ ಚೇನು, ಸಿಂಪಲ್ ಸಿಂಪಲ್ ಚೇನು, ಕಮ್ಮಿ ಕಮ್ಮಿ ರೇಟ್ನಲ್ಲಿ ಗ್ಯಾರಂಟಿ ಐಟಮ್.
ಹಾ, ಈ ತರದ ಇದೆ. ಓಕೆ,
ಒಂದು ವರ್ಷ ಫುಲ್ ಗ್ಯಾರಂಟಿ ಇದೆ, ಒಂದ್ ವರ್ಷ ಫುಲ್ ಗ್ಯಾರಂಟಿ.
ಫುಲ್ ಗ್ಯಾರಂಟಿ. ಏನ್ ಸರ್ ಇದು ಗೋಲ್ಡನ್ ಏನ್ ಮಾಡಲ್ಲ, ಎಷ್ಟು ಹೆವಿ ಇದೆ ಇದು?
ಮಸ್ತ್ ಆಗಿದೆ ಸರ್ ಇದು. ಫುಲ್ ಫಾಸ್ಟ್
ಇದು ಏನು ವಾರಂಟಿ ತರ ಇರುತ್ತೆ ಇದನ್ನ?
ಫುಲ್ ರನ್ನಿಂಗ್ ಇದೆ ಸರ್ ಇದು.
ರನ್ನಿಂಗ್ ಇದೆ, ಕಲರ್ ಹೋಗಲ್ಲ ಅಲ್ವಾ?
ಕಲರ್ ಹೋಗಲ್ಲ ಸರ್. ನೋಡಿ ಇದೆಲ್ಲ ತೋರಿಸ್ಬೋದು.
ಓಕೆ, ಎಲ್ಲ ಬ್ಯಾಂಗಲ್ಸ್ ಅಲ್ವಾ?
ಇವಾಗ ಫುಲ್ ಬ್ಯಾಂಗಲ್ಸ್ ಇದು ಎಲ್ಲ ಬ್ಯಾಂಗಲ್ಸ್
ಬ್ಯಾಂಗಲ್ ಬಂಗಾರ ಅನ್ನಂಗಿದೆ.
ನೋಡಿ.
ಸೊ ಕರ್ನಾಟಕ ಜನತೆಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ರಾಜ್ಶ್ರೀ ನಾವೆಲ್ಟಿಯಲ್ಲಿ ಇದ್ದೀನಿ ನಾನು. ಕಂಪ್ಲೀಟ್ ಆಗಿ ಏನಂತಂದ್ರೆ ಹೋಲ್ಸೇಲ್ ಶಾಪ್ ಇದೆ ಅವ್ರದ್ದು. ನೋಡಿ ಕಾಣ್ತಿದೆ, ಟೋಟಲ್ ಆಗಿ ಎ ಟು ಜೆಡ್ ಎಲ್ಲ ಹೋಲ್ಸೇಲ್ ಫ್ಯಾನ್ಸಿ ಸ್ಟೋರ್ ಎಲ್ಲ ಇಲ್ಲಿಂದಾನೆ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಎಲ್ಲಾ ಕಡೆ ಕೊಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ನಿಮ್ಗೆ ಒಂದ್ ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆ. ಇದು ನೋಡಿ ನಿಮ್ಗೆ ನಾಲ್ಕು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ ಸರ್. ಯಾಕೆ
ಇದು ಐದು ರೂಪಾಯಿ, ಆರು ರೂಪಾಯಿ ಈ ಟೈಪ್ ಸ್ಟಾರ್ಟಿಂಗ್ ಆಗುತ್ತೆ. ಫುಲ್ ಅಂಗಡಿನಲ್ಲಿ ನೋಡಿ ಒಂದ್ ರೂಪಾಯಿ ಐಟಮ್ ಸ್ಟಾರ್ಟಿಂಗ್ ಆಗೋದು.
ಬರೇ ಒಂದ್ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
Only four wholesale, no retail, minimum three thousand purchase only four.
ಬರೇ ಸ್ಟಾರ್ಟಿಂಗ್ ನೀವು ಮೂರ್ ಸಾವಿರ ರೂಪಾಯಿಂದ ಪರ್ಚೇಸ್ ಮಾಡಿದ್ರೆ ಸಾಕು. ನೋಡಿ ಈಗ ದಸರಾ ದೀಪಾವಳಿ ಬರ್ತಾ ಇದೆ. ಪ್ರತಿಯೊಬ್ಬರು ಮಹಿಳೆಯರು ಮನೇಲಿ ಇದ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಬಹುದು. ಈಗಂತೂ ವಾಟ್ಸ್ಆಪ್ ಇದೆ, ಫೇಸ್ಬುಕ್ ಇದೆ, ಸೋಷಿಯಲ್ ಮೀಡಿಯಾ ಇದೆ. ಆರಾಮಾಗಿ ನೀವು ಶೇರ್ ಮಾಡ್ಕೊಂಡು ಆರಾಮಾಗಿ ಮನೇಲಿ ಇದ್ಕೊಂಡೆ ಬಿಸ್ನೆಸ್ ಮಾಡ್ಕೋಬಹುದು. ಸ್ಟಾರ್ಟಿಂಗ್ ನೀವು ಮೂರ್ ಸಾವಿರ ರೂಪಾಯಿಂದ ಪರ್ಚೇಸ್ ಮಾಡ್ಕೋಬಹುದು. ಆರಾಮಾಗಿ ತಿಂಗಳಿಗೆ ಅರ್ನ್ ಮಾಡ್ಬೋದು. ಆಮೇಲೆ ಬೇಕಾದ್ರೆ ಶಾಪ್ ಓಪನ್ ಮಾಡ್ಕೋಬಹುದು. ಏನೇ ಡೈರೆಕ್ಟ್ ಆಗಿತ್ತು ಅಂತಂದ್ರೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಬನ್ನಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಹಾಯ್ ಸರ್, ನಮಸ್ತೆ.
Hi sir, ನಮಸ್ತೆ.
ಸರ್, ಈಗ ನಿಮ್ ಶಾಪಿಗೆ ಬಂದಿದೀವಿ ನಾವು.
ಹ್ಮ್
ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರಿ ನೀವು ಫ್ಯಾನ್ಸಿ ಸ್ಟೋರ್ ಮಾಡೋರಿಗೆ. ಸರ್, ಯಾವ ತರ ಇದೆ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್, ನಮ್ದು ಅಂಗಡಿ ಬಂದು Rajshri novelty, Kumarpet F M C complex, there by Raja market ಪಕ್ಕ ಇದೆ. ಜಸ್ಟ್ ಬರಕ್ಕೆ ನಮ್ಮ ಹತ್ರ ಫ್ಯಾನ್ಸಿ ಐಟಮ್ ನಲ್ಲಿ ಎಲ್ಲ ಐಟಮ್ ಸಿಗುತ್ತೆ. Clips, rubber band, earring, ladies ನಲ್ಲಿ ಏನೇನು ಐಟಮ್ ಬೇಕೋ ಎಲ್ಲ ಎಲ್ಲ ಐಟಮ್ ಪೂರ್ತಿ ಸಿಕ್ಬಿಡ್ತಾರೆ ನಿಮಗೆ. ಕಾಸ್ಮೆಟಿಕ್ ಬೇಕಾ ಕಾಸ್ಮೆಟಿಕ್, ಗ್ಯಾರಂಟಿ ಐಟಮು, ಎಲ್ಲ ಐಟಮ್ ನಿಮಗೆ ಯಾವ್ದು ಐಟಮ್ ಬೇಕಾ ಇದು ಎಲ್ಲ ಸಿಕ್ಬಿಡ್ತಾರೆ ನಿಮಗೆ.
ಎಲ್ಲ ಫ್ಯಾನ್ಸಿ ಸ್ಟೋರ್.
ಒಂದೇ ಅಂಗಡಿಯಲ್ಲಿ ಪೂರ್ತಿ ಐಟಮ್ ಸಿಕ್ಬಿಡ್ತಾರೆ.
ಓಕೆ ಸರ್, ಈಗ ಫ್ಯಾನ್ಸಿ ಸ್ಟೋರ್ ಅನ್ನೋದು ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು, ಪ್ರತಿಯೊಬ್ರು ಮಹಿಳೆಯರು ಎಲ್ಲ ಹಾಕೊಳ್ಳುವಂತದ್ದು. ಸರ್, ಯಾವ ತರ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬಹುದು ಮಹಿಳೆಯರು?
Minimum sir three thousand business start ಮಾಡ್ಬೋದು.
ಹಾ
ಮಿನಿಮಮ್ ತ್ರೀ ತೌಸಂಡ್ ನಮ್ಮ ಹತ್ರ ತಗೊಳ್ಬೋದು. ನೀವು ಜಾಸ್ತಿ ತಗೊಳ್ಬೋದು. ಕಸ್ಟಮರ್ ಒಂದೊಂದು ಲಕ್ಷ, ಎರಡೆರಡು ಲಕ್ಷ ಹಿಂಗೆ ತಗೊಳ್ತಾರೆ. ನಿಂಗೆ ಯಾವ ಟೈಪ್ ಏರಿಯಾ ಇದೆ, ಯಾವ ಟೈಪ್ ನಿಂಗೆ ಅಲ್ಲಿ ಏರಿಯಾ ಇದೆ ಅಂತ ಮಿನಿಮಮ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ತಗೊಳ್ಳಿ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ಹಾ
ನಿಂಗೆ ಬರಕ್ ಆಗಲ್ಲ, ನೀವು ವಿಡಿಯೋ ಕಾಲಿಂಗ್ ಐಟಮ್ ನೋಡ್ಬಿಟ್ಟು ಆರ್ಡರ್ ಮಾಡ್ಬೇಕು, ಕೊರಿಯರ್ ಕಳಿಸ್ತೇನೆ.
ಓಕೆ,
ನಿಂಗೆ ಔಟ್ ಆಫ್ ಕಂಟ್ರಿನಲ್ಲಿ ಸರ್ವಿಸ್ ಇದೆ, ದುಬೈ, ಮಲೇಷ್ಯಾ, ನಿಂಗೆ ಅಲ್ಲಿಂದಲೇ ಇವಾಗ ಕೇರಳ, ಕೊಯಮತ್ತೂರ್ ಅಲ್ಲಿ ಬೇಕಾ ಅಲ್ಲಿ ಮಾಡ್ತೀನಿ. ಓಕೆ, ಯಾವ ಜಿಲ್ಲೆ ಬೇಕಾದ ನಿಂಗೆ ಮಾಡ್ತೀನಿ.
ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಕಳಿಸ್ಕೊಡ್ತೀರಾ? ಓಕೆ,
ಓಕೆ, ನೀವು ವಿಡಿಯೋ ಕಾಲಿಂಗ್ ಮಾಡ್ಬೋದು. ನಂಬರ್ ನಂಗೆ ಎಸ್ಟರ್ನಲ್ಲಿ ಕೊಡ್ತೇನೆ.
ಹಾ
ಈ ನಂಬರ್ನಲ್ಲಿ ವಿಡಿಯೋ ಕಾಲಿಂಗ್ ಮಾಡಿ ನಿಂಗೆ ಎಲ್ಲ ಐಟಮ್ ತೋರಿಸಿ ಆಮೇಲೆ ಪಾರ್ಸಲ್ ಮಾಡ್ತೀವಿ, ಪ್ಯಾಕ್ ಮಾಡಿ ಕಳಿಸ್ತಾರೆ
ಯಾವ್ದು ಬೇಕು ಅದನ್ನ ಪ್ಯಾಕ್ ಮಾಡಿ ಕಳ್ಸಿಕೊಡ್ತಾರೆ. ಯಾವ್ದು ಹಳ್ಳಿ ಇರ್ಲಿ, ಸಿಟಿ ಇರ್ಲಿ, ತಾಲೂಕು ಇರ್ಲಿ, ಎಲ್ಲ ಕಡೆ ಕಳ್ಸಿಕೊಡ್ತಾರೆ.
ಎಲ್ಲ ಕಡೆ.
ಸ್ಟಾರ್ಟಿಂಗ್ ಏನೇನು ಐಟಮ್ ಸಿಗ್ತಾ ಇದೆ ತಿಳಿಸ್ಕೊಡಿ.
Only for sir fifteen rupees starting ನೋಡಿ.
ಬರೀ ಹದಿನೈದು ರೂಪಾಯಿ,
ಆರಾಮಾಗಿ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರು ರೂಪಾಯಿ ತನಕ ನೀವು ಮಾರ್ಬೋದು ಆರಾಮಾಗಿ. ಹದಿನೈದು ರೂಪಾಯಿ ನಮ್ದು ರೇಟು, only fifteen rupees, one five.
ಬರೀ ಹದಿನೈದು ರೂಪಾಯಿ ಅಬ್ಬಾ. ಹೋ ಹೋ ನೆಕ್ಸ್ಟ್ ಯಾವ ತರ ಸರ್?
ನೋಡಿ ಇದೆ, ಫುಲ್ ವೆರೈಟಿ ಇದೆ, ಫುಲ್ ವೆರೈಟಿ ನೋಡಿ.
ಎಲ್ಲ ವೆರೈಟೀಸ್ ಇದೆ.
ಕ್ವಾಂಟಿಟಿ ಸರ್ ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಹೇಳ್ತೀನಿ.
Okay
ಹದಿನೈದು ರೂಪಾಯಿ ಯಾರು ಫುಲ್ ಕಾಂಪ್ಲೆಕ್ಸ್ ನೋಡಿ, ಫುಲ್ ಬ್ಯಾಂಗ್ಳೂರ್ ನೋಡ್ಬಿಡಿ, ಹದಿನೈದು ರೂಪಾಯಿ ಯಾರೇ ಕೊಡಲ್ಲ ನಿಂಗೆ, ಫುಲ್ ಗ್ಯಾರಂಟಿ ಮೇಲೆ ಹೇಳ್ತೀನಿ ನೋಡಿ.
okay ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತೀರಾ ಸರ್? ಈಗ ರಾಶಿಗಟ್ಲೆ ಇಟ್ಬಿಟ್ಟಿದ್ರಲ್ಲ ಸರ್ ಎಲ್ಲ, ಬರೀ ಹದಿನೈದು ರೂಪಾಯಿ.
ಓನ್ಲಿ ಹದಿನೈದು ರೂಪಾಯಿ ನೋಡಿ, ಬರೀ ಹದಿನೈದು. ಎಷ್ಟು ಬೇಕಷ್ಟು ತಗೊಳ್ಳಿ ನೀವು,
ಹಾ ಓಕೆ, ಎಲ್ಲ ಫ್ಯಾನ್ಸಿ ಐಟಮ್ ನೋಡಿ. ಆ ಕಿವಿಯಲ್ಲಿ ಹಾಕಿರುವಂತ ಓಲೆ ಅವು ಇವು ಎಲ್ಲಾನು ಇದಾವಲ್ಲ ಸರ್?
ಎಲ್ಲ full variety sir.
Full variety ಏನೇನಿದಾವ sir ಇನ್ನು?
ಇದರಲ್ಲಿ ಹೂಕು, ಟಾಪ್ಸು ಎಲ್ಲ ವೆರೈಟಿ ಹದಿನೈದು ರೂಪಾಯಿನಲ್ಲಿ
ಹಾ, ಎಲ್ಲ ವೆರೈಟಿ ಬರೀ ಹದಿನೈದು ರೂಪಾಯಿ ಅಲ್ವಾ?
ನೋಡಿ. ಅಷ್ಟು ದೊಡ್ಡದು ದೊಡ್ಡದು ಎಲ್ಲ ಹದಿನೈದು, ಬರೀ ಹದಿನೈದು, ಪೂರ ಹದಿನೈದು ಪೂರ್ತಿ ಹದಿನೈದು ರೂಪಾಯಿ ಮುಗಿಸ್ತು ಇದು.
ಬರೀ ಹದಿನೈದು ರೂಪಾಯಿ. ಇವೆಲ್ಲ ಹದಿನೈದು ರೂಪಾಯಿ ಅಲ್ವಾ? ಪೂರಾ ರಾಶಿಗಟ್ಲೆ ಇಟ್ಬಿಟ್ಟಿದ್ದೀರಾ.
ಆಮೇಲೆ ದೊಡ್ಡದು ರೇಟು ಮೂವತ್ತಾರು, ನಲ್ವತ್ತು, ಐವತ್ತು, ಅರವತ್ತು ಈ ಟೈಪ್ ರೇಟು ನೋಡಿ.
ಓಕೆ,
ಎಲ್ಲ ಬೇರೆ ಬೇರೆ ಒಂದ್ ಎರಡು ಸ್ಯಾಂಪಲ್ ತೋರಿಸ್ತೇನೆ, ಪೂರ್ತಿ ತೋರ್ಸಕ್ಕಾಗಲ್ಲ ಯಾಕೆ ಅಲ್ಲಿ ಸಾಯಂಕಾಲ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು, ಎಲ್ಲ. ಓಹೋ ಹೋ market ಅಲ್ಲೆಲ್ಲ Okay,
Only forty eight rupees, only forty eight, fifty four. Market hundred rupees, two hundred, one fifty ಈ ಈ ತನಕ ಮಾರ್ಬೋದು ನೋಡಿ. ಇದ್ರಲ್ಲಿ ಫುಲ್ ವೆರೈಟಿ ಇದೆ, ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೆ, ಫುಲ್ ವೆರೈಟಿ ಸಿಗುತ್ತೆ ನೋಡಿ,
ಹಾ ಹಾ ಫುಲ್ ವೆರೈಟಿ ಅಲ್ಲ. ಓಕೆ, ಎಲ್ಲ ರಾಶಿಗಟ್ಲೆ ಇವೆಲ್ಲ ವೆರೈಟೀಸ್ ಅಲ್ವಾ?
Full variety sir.
ಓಹೋ ಹೋ ಹೋ ಓಕೆ,
ಇದು ನೋಡಿ, ಯಾವ ಟೈಪ್ ಜುಮ್ಕಾ ಬೇಕಾದ್ರೆ ನಮ್ಮ ಹತ್ರ ಫುಲ್ ವೆರೈಟಿ ಸಿಗುತ್ತೆ.
ಫುಲ್ ವೆರೈಟಿ ಸಿಗುತ್ತೆ.
ಫುಲ್
ಆರಾಮಾಗಿ ಬಿಸ್ನೆಸ್ ಮಾಡ್ಕೋಬಹುದು ಹಳ್ಳಿಯಲ್ಲಿ ಅವರು.
ಒನ್ ಟು ಡಬಲ್ ಮಾರ್ಬೋದು ಆರಾಮಾಗಿ ನೋಡಿ.
One to double. Okay
ಇವಾಗ ಟ್ರೆಂಡಿಂಗ್ ನಲ್ಲಿ ಇವಾಗ ಫುಲ್ ಇದೆ lotus,
okay, ಓಹೋ, ಫುಲ್ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು.
full lotus, full trend, full ಸಖತ್ತಾಗಿ ಹೋಗ್ತದೆ ನೋಡಿ.
Trending ಅಬ್ಬಾ,
ಇದರಲ್ಲಿ ಫುಲ್ ಆರು ಕಲರ್ಸು, ಹನ್ನೆರಡು ಕಲರ್ಸು ಈ ಟೈಪ್ ಬರುತ್ತೆ ನೋಡಿ, ಫುಲ್ ಕಲರ್ ಬರುತ್ತೆ ನೋಡಿ.
ಒಂದ್ರಲ್ಲೇ ಎಲ್ಲ ಕಲರ್ಸ್ ಬರುತ್ತೆ. ಓಕೆ, ಕಂಪ್ಲೀಟ್ ಆಗಿ ಸೆಟ್ ಇರುತ್ತಲ್ವಾ?
ರೆಗ್ಯುಲರ್ ಒನ್ ಟು ಒನ್ daily ಹೊಸ ಹೊಸ ಕಲೆಕ್ಷನ್ ಬರ್ತಾ ಇರುತ್ತೆ.
ಬರ್ತಾ ಇರುತ್ತಲ್ವಾ?
ಹ್ಞೂ, ಹೊಸ ಹೊಸ ಡೈಲಿ ಬರ್ತಾ ಇರುತ್ತೆ ನೋಡಿ.
ಓಕೆ,
ನೋಡಿ ಯಾವ ಟೈಪ್ ಬೇಕಾ ಈ ಟೈಪ್ ಸಿಗುತ್ತೆ, ಸಿಲ್ವರು, ಗೋಲ್ಡು, ಕಲರು ಎಲ್ಲ.
ಓ ಎಲ್ಲ ಕಲೆಕ್ಷನ್ಸ್ ಇದೆ. ಹಾ, ಯಾವ ಕಲರ್ ಬೇಕು ಆ ಕಲರ್ ಸಿಗುತ್ತೆ.
ಜಸ್ಟ್ ಸ್ಯಾಂಪಲ್ ಜಸ್ಟ್ ಸ್ಯಾಂಪಲ್ ತೋರಿಸ್ ನೋಡಿ. ಇದು ಎಲ್ಲ ತೋರಿಸ್ಬಿಡಿ, ಎಲ್ಲ ಬೇರೆ ಬೇರೆ ರೇಟು.
ಓಕೆ, ಪೂರ ಕಂಪ್ಲೀಟ್ ಆಗಿ ಪೂರ ಇಟ್ಬಿಟ್ಟಿದ್ರಿ ಎಲ್ಲ.
ಆಮೇಲೆ ನೋಡಿ ನೋಡಿ ಈ ಟೈಪು ಎಲ್ಲ ಇಯರಿಂಗ್ಸ್ ಅಲ್ಲಿ ಫುಲ್ ಸಿಗುತ್ತೆ,
ಓಕೆ ಓಕೆ ಓಕೆ, ಎಲ್ಲ ಟೈಪ್ಸ್ ಇಟ್ಬಿಟ್ಟಿದ್ದೀರಾ.
full full trending.
Full trending.
Just sample ತೋರಿಸ್ತಾ ಇದೆ, ಪೂರ್ತಿ ತೋರ್ಸಕ್ಕಾಗಲ್ಲ, ಓನ್ಲಿ ಸ್ಯಾಂಪಲ್.
ಓಕೆ, ಹೌದೌದೌದು, ಅವ್ರು ಬೇಕಾದ್ರೆ ಬರ್ಬೋದು, ಡೈರೆಕ್ಟ್ ಆಗಿ ಶಾಪಿಗೆ ಬರ್ಬೋದು ಅಲ್ವಾ?
ಬರ್ಬೋದು, ಆರಾಮಾಗಿ ನೋಡ್ಬೋದು, ಅಂಗಡಿ ಬನ್ನಿ, ಆರಾಮಾಗಿ ನೋಡಿ, ವಿಸಿಟ್ ಮಾಡಿ
ಓಕೆ ಓಕೆ ಓಕೆ, ಹೋ ಹೋ ಹೋ
ನೋಡಿ. ಆಮೇಲೆ ನಿಂಗೆ ಗೊತ್ತಾಗಿರುತ್ತೆ ಯಾವ ಟೈಪ್ ವೆರೈಟಿ ಇದೆ, ಯಾವ ಟೈಪ್ ಟೇಸ್ಟ್ ಇದೆ ನೋಡಿ.
ಎಲ್ಲ ಇಟ್ಬಿಟ್ಟಿದ್ದೀರಲ್ವಾ? ಓಕೆ, ಸೂಪರ್ ಸರ್, ಎಲ್ಲ ಇದಾವ.
ಫುಲ್ ಕಲರ್ಸು, ಹಾ ಫುಲ್ ವೆರೈಟಿ.
ಅವ್ರು ನೋಡಿದ್ರೆ ಸಾಯಂಕಾಲ ಆದ್ರೂ ಮುಗಿಯಲ್ಲ ಅಲ್ವಾ? ಓಕೆ, ಎರಡು ಹಾ ಎಲ್ ಎಲ್ಲ ಇರುತ್ತಲ್ವಾ?
ವಿಡಿಯೋ ಮಾಡಿದ್ರೆ ಎರಡು ದಿನ ಬೇಕು. ರಿಂಗ್ಸು, ಪಿಂಗ್ಸು ಎಲ್ಲ ವೆರೈಟಿ ಬೇಕಾ ನಿಂಗೆ? ಎಲ್ಲ ವೆರೈಟಿ ಸಿಗುತ್ತೆ. ಹಾ, ನಿಂಗೆ ಹೇಳಿ, ಈ ಈ ಟೈಪ್ ಬೇಕಾ, ಈ ಟೈಪ್ ಬೇಕಾ, ಅಲ್ಲ ಯಾವ ಟೈಪ್ ಬೇಕಾ ನಿಂಗೆ ಸಿಗುತ್ತೆ ನೋಡಿ.
ಹಾ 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 ಓಕೆ, ಓ ಓಹೋ, ಬರೀ ಹದಿನೈದು ರೂಪಾಯಿ.
ಮೂರು ಸ್ಟೆಪ್, ನಾಲ್ಕು ಸ್ಟೆಪ್ಪು ಸರ್. ಇದೆಲ್ಲ ಟಾಪ್ಸು ಹದಿನೈದು ರೂಪಾಯಿ, ಓನ್ಲಿ ಹದಿನೈದು, ಓನ್ಲಿ ಹದಿನೈದು.
ಹಾ ಹಾ ಓಕೆ, ಬರೀ ಹದಿನೆಂಟು.
ಇದು ನೋಡಿ, ಹದಿನೆಂಟು ರೂಪಾಯಿ ಓನ್ಲಿ, ಹದಿನೆಂಟು, ಬರೀ ಹದಿನೆಂಟು ರೂಪಾಯಿ ನೋಡಿ.
ಓಕೆ, ಬರೀ ಹದಿನೆಂಟು ರೂಪಾಯಿ.
ಇದು ನೋಡಿ ವೆಸ್ಟರ್ನು
ಹಾ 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 ಎಲ್ಲ traditional.
Full traditional.
Okay, one two triple ಮಾರಾಟ ಮಾಡ್ಬೋದು ಅಲ್ವಾ?
ನೀವು ಆರಾಮಾಗಿ ನೋಡಿ,
ಓಕೆ,
ಓನ್ಲಿ ಹದಿನೆಂಟು ರೂಪಾಯಿ ನೋಡಿ.
ಬರೀ ಹದಿನೆಂಟು ರೂಪಾಯಿ.
ಮೂರು ಜೋಡಿಗೆ ಹದಿನೆಂಟು ರೂಪಾಯಿ, ಮೂರು ಜೋಡಿಗೆ ಹದಿನೆಂಟು ರೂಪಾಯಿ.
ಹಾ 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 ಮೂರ್ ಜೋಡಿ ಹದಿನೆಂಟು.
ಹಾ, ಆರಾಮಾಗಿ ನೂರು ರೂಪಾಯಿ ಮಾರ್ಬೋದು.
ಏನ್ರಿ ಇದು ಆಟ? ಹಾ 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 ಓಕೆ
ಪ್ರೆಸ್ಸಿಂಗು ಈ ಟೈಪ್ ನೋಡಿ, ಎಲ್ಲ ರಿಂಗ್ಸು, ಆಮೇಲೆ ನೋಸ್ ಪಿನ್ನು, ಪ್ರೆಸ್ಸಿಂಗು, full variety sir.
ಓಕೆ ಓಕೆ, ಎಲ್ಲ ಇದಾವ, ಇಂಥವಿಲ್ಲ ಅನ್ನಂಗಿಲ್ಲ, ಎಲ್ಲ ವೆರೈಟೀಸ್ ನೋಡಿ. ಓ ಓ, ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ.
ನೋಡಿ
ಓಕೆ,
ಯಾವ ಟೈಪ್ ಬೇಕಾ ಎಲ್ಲ ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೆ, ವೆರೈಟಿ ಫುಲ್.
ಬೇರೆ ಸ್ಯಾಂಪಲ್.
ಹಾ ನೋಡಿ ಈ ಟೈಪು ಇದೆಲ್ಲ ಎಸೆನ್ಷಿಯಲ್, ಇದೆಲ್ಲ ಕಲರ್ ಹೋಗಲ್ಲ.
ಹ್ಮ್ ಹ್ಮ್ ಓಕೆ ಓಕೆ, ಕಲರ್ ಹೋಗಲ್ಲ, ಎಲ್ಲ ಫುಲ್ ವೆರೈಟಿ.
ಇದ್ರಲ್ಲಿ ಫುಲ್ ವೆರೈಟಿ ಇದೆ, ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೆ ನೋಡಿ.
ಓಕೆ ಓಕೆ, ಎಲ್ಲ ವೆರೈಟಿ.
ಇದೆಲ್ಲ ಈ ಟೈಪ್ ಫುಲ್ ವೆರೈಟಿ. ಇದು ನೋಡಿ ಬ್ರಾಸ್ಲೆಟು,
ಓಕೆ, ಹ್ಮ್ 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 ಈ ತರ ಈ ತರನ ಇದೆ.
ಇದೆಲ್ಲ ಕಲರ್ ಹೋಗಲ್ಲ. ಹ್ಮ್ ಇದೆಲ್ಲ ಫುಲ್ ರನ್ನಿಂಗು,
ಓಕೆ ಅಲ್ವಾ, ಟ್ರೆಂಡಿಂಗ್ ಅಲ್ಲಿ ಇದು.
ಬ್ರಾಸ್ಲೆಟು ಫುಲ್ ರನ್ನಿಂಗ್ ಇದೆ ನೋಡಿ
ಓಕೆ ಓಕೆ, ಎಲ್ಲ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ.
ಫುಲ್. ಇದರಲ್ಲಿ ಯಾವ ಕಲರ್ ಬೇಕಾ, ಯಾವ ಶೇಪ್ ಬೇಕಾ ಎಲ್ಲ ಫುಲ್ ಸಿಗುತ್ತೆ.
ಹಾ ಓಕೆ, ಓ ಎಲ್ಲ ಮೇಕಪ್ ತರ.
ಲಿಪ್ ಲೈನರು, ಮೇಕಪ್ ತರ ಲಿಪ್ ಲಿಪ್ ಲೈನರು, ಐಬ್ರೋ ಪೆನ್ಸಿಲ್.
ಓ ಎಲ್ಲ ಕ್ವಾಲಿಟಿ ಇದೆ ಅಲ್ವಾ ಸರ್?
ಹಾ ಇದು ನೋಡಿ ಚೇನ್ಗಳು, ಇದೆಲ್ಲ ಕಲರ್ಸ್ ಹೋಗಲ್ಲ, ಹಿಂಗೆ ಇರ್ತಾರೆ.
ಓಕೆ, ಹ್ಮ್ ಹ್ಮ್ ಓಕೆ, ಚೈನ್ ಕಲರ್ಸ್ ಆಗಲ್ಲ. ಹಾ, ಎಕ್ಸ್ಚೇಂಜ್ ಮಾಡ್ಬೋದಲ್ವಾ?
ಇದೆಲ್ಲ ಎಕ್ಸ್ಚೇಂಜ್ ಮಾಡ್ಬೋದು. ಇದು ಇದು ಇದೆಲ್ಲ ಇದು ಯಾವ ಡ್ರೆಸ್ ಇದು ಮ್ಯಾಚಿಂಗ್ ಮಾಡಿ ಇದು ಹಾಕ್ಬೋದು
ಒಳಗಿಂದು ಹಾಕೋಬೋದಲ್ವಾ? ಓಹೋ ಹೋ, ಹ್ಮ್ ಹ್ಮ್ ಹೋ ಹೋ ಹೋ, ಲಿಪ್ಸ್ಟಿಕ್, ಕಾಜಲ್ ಎಲ್ಲ ವೆರೈಟೀಸ್ ಇದಾವ, ಇಂಥದ್ದು ಇಲ್ಲ ಅನ್ನಂಗಿಲ್ಲ ಅಲ್ವಾ?
ನೋಡಿ ಸರ್. ಲಿಪ್ಸ್ಟಿಕ್ಕು, ಕಾಜಲು, ಪೂರ್ತಿ ವೆರೈಟಿ ನೋಡಿ. ಹಾ
ಓಕೆ, ಲಿಪ್ಸ್ಟಿಕ್ ಸರ್ ಎಲ್ಲ ಕ್ವಾಲಿಟಿ ವೈಸ್ ಇದೆ ಅಲ್ವಾ?
Quality by normal colour.
Hundred percent.
ಹಾ ಇದು ನೋಡಿ
ಓಕೆ, ಆರಾಮಾಗಿ ಮಾರಾಟ ಮಾಡ್ಬೋದು ಅಲ್ಲಿ one to double.
Makeup box,
Okay,
lip liner, ಕಾಜಲು ಎಲ್ಲ ವೆರೈಟಿ ಪೂರ್ತಿ.
ಹ್ಮ್ ಓಕೆ,
ಲಿಪ್ ಲೈನರು ನೋಡಿ
ಎಲ್ಲ ಮೇಕಪ್ ಫುಲ್ ಕಂಪ್ಲೀಟ್,
ಫುಲ್. ಈ ಟೈಪ್ ಚೇನ್ಗಳು ಬೇಕಾದ್ರೆ ಚೇನ್ಗಳು ಫುಲ್ ವೆರೈಟಿ ಇದೆ. ಜಸ್ಟ್ ಸ್ಯಾಂಪಲ್ ಇಟ್ಟಿದೆ, ಯಾರು ಕಸ್ಟಮರ್ಗೆ ಬೇಕಾದ್ರೆ ಫುಲ್ ವೆರೈಟಿ ಇದೆ ಒಳಗಡೆ ತೋರಿಸ್ತೀನಿ
ಬರೀ ಸ್ಯಾಂಪಲ್. ಎಲ್ಲ ವೆರೈಟಿ, ಎಲ್ಲ ಮೇಕಪ್ ಇಟ್ಕೊಂಡು ಇದಿಟ್ಕೊಂಡು
ನೋಡಿ. ಇದೆಲ್ಲ ಬಿಂದಿ ಪಿಂದಿ ಎಲ್ಲ ಸಿಗುತ್ತೆ, ಫುಲ್ ವೆರೈಟಿ ಸಿಗುತ್ತೆ ಬಿಂದಿದಲ್ಲಿ.
ಎಲ್ಲ ವೆರೈಟಿ ಇದೆ ಅಲ್ವಾ?
ಹಾ ಬನ್ನಿ ಸರ್, ಇನ್ನು ಕ್ಲಿಪ್ಸ್ ಎಲ್ಲ ತೋರ್ಸೋಣ ನೋಡಿ.
ಓಕೆ,
ಇದೆಲ್ಲ ಬ್ರಾಸ್ಲೆಟ್, ಕೈ ಬ್ರಾಸ್ಲೆಟ್, ಕೈ ಬ್ರಾಸ್ಲೆಟ್ ಫುಲ್ ವೆರೈಟಿ ಇದೆ ನೋಡಿ.
ಹಾ ಹೋ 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 ಹೋ, ಅಬ್ಬಾ,
ನೋಡಿ ಇದು ಜಸ್ಟ್ ಸ್ಯಾಂಪಲ್, ಅಲ್ಲಿ ಫುಲ್ ವೆರೈಟಿ ಇದೆ, ಅಲ್ಲಿ ತೋರಿಸ್ಬಿಡಿ ಯಾರಿಗೇನ ಫುಲ್ ಅಷ್ಟು ಸ್ಯಾಂಪಲ್ ನೋಡಿ.
ಫುಲ್ ಏನ್ ರಾಶಿ ಗಟ್ಲೆ ಇಟ್ಬಿಟ್ಟಿದ್ರೆ, ಬರೀ ಸ್ಯಾಂಪಲ್ ಅಷ್ಟೇ. ಓಹೋ, ಯಾವ ವೆರೈಟಿ ಬೇಕು ಆ ವೆರೈಟಿ ಇದಾವ.
ಹಾ ಈ ಸೈಡ್ ಬನ್ನಿ, ಸ್ವಲ್ಪ ವೆರೈಟಿ ತೋರಿಸ್ಬಿಡಿ.
ಓಕೆ ಓಕೆ, ಇವು ಫುಲ್ ವೆರೈಟಿ.
ಈ ಸೈಡ್ ನೋಡಿ ಎಲ್ಲ ಫುಲ್ ವೆರೈಟಿ. ಹಾ ಈ ಟೈಪ್ ನೋಡಿ, ಜೆಂಟ್ಸ್ ಏನು, ಲೇಡೀಸ್ ಏನು,
ಓಹೋ, ಏನ್ ಸರ್ ಇದು ಆಟ? ಹಾ
ಇದೆಲ್ಲ ಫುಲ್ ಫುಲ್ ಫಾಸ್ಟ್ ಇದೆ. ಇದ್ರಲ್ಲಿ ಫುಲ್ ವೆರೈಟಿ ಇದೆ, ಜಸ್ಟ್ ಸ್ಯಾಂಪಲ್
ಓಕೆ ಓಕೆ, ಓಹೋ ಹೋ ಓಹೋ, ಫುಲ್ ವೆರೈಟಿ.
ನೋಡಿ. ಇದ್ರಲ್ಲಿ ಫುಲ್ ವೆರೈಟಿ ಇದೆ. ಆಮೇಲೆ ಇದು ನೋಡಿ ಕರೆಮಣಿ ದಾರ, ಕರೆಮಣಿ ಚೇನು, ಕರೆಮಣಿ ಎಲ್ಲ six month guarantee, guarantee full ನೋಡಿ.
ಹಾ, six month guarantee ಜೊತೆಗೆ. ಅಬ್ಬಾ, ಏನ್ ಸರ್ ನೋಡಿ ವೀಕ್ಷಕರು, ಎಲ್ಲಾ ಟೈಪ್ ಕರಿಮಣಿ ದಾರ, ಕರಿಮಣಿ ಚೈನ್ ಎಲ್ಲ ವಾರಂಟಿ ಗ್ಯಾರಂಟಿ ಜೊತೆಗೆ ನೋಡಿ.
ಇಲ್ಲಿ ತೋರಿಸ್ಬಿಡಿ ಅಂತ.
ನಿಮ್ಗೆ ಬೇಕಾಗಿರೋಂತ ನೋಡಿ ಕರಿಮಣಿ ಎಲ್ಲಾನು ಇದೆ ಇಲ್ಲಿ. ಎಲ್ಲಾ ಟೈಪ್ ವೆರೈಟೀಸ್ ಎಲ್ಲ ಇಟ್ಬಿಟ್ಟಿದ್ದಾರೆ ರಾಶಿ ಗಟ್ಲೆ ಎಲ್ಲ ಇಲ್ಲಿ.
ಇದು ನೋಡಿ ಏರ್ಬೆಂಡ್ಸು, ಏರ್ಬ್ಯಾಂಡ್ ಅಲ್ಲಿ ಫುಲ್ ವೆರೈಟಿ.
So okay ಓಕೆ, hair bands full variety ನೋಡಿ ನೋಡಿ, ಏನ್ ಒಳಗಡೆ ಇಡಕ್ ಜಾಗ ಇಲ್ಲ.
ಇದು ನೋಡ್ಬಿಡಿ, hair band, rubber band, clips, full ಜಾಗ ಇಲ್ಲ, ಫುಲ್ ನೋಡಿ ಒಳಗಡೆ ಫುಲ್ ತುಂಬಿಸ್ಬಿಟ್ಟಿದೆ ಫುಲ್ ನೋಡಿ.
ಹೌದು ಹೌದು, ಇನ್ನು ಚಿಕ್ಕದಾಗಿದೆ ನಿಮ್ದೇ ಶಾಪ್ ಅನ್ಬೇಕು ಹಂಗಾಗಿದೆ. ಓಕೆ, ಈಗ ಮತ್ತೆ ಯಾವ ವೆರೈಟಿ ಸರ್ ಇದೇನು?
ನೋಡಿ ಕ್ಲಿಪ್ಸು.
ಕ್ಲಿಪ್ಸ್.
ಹಾ, ಫುಲ್ ಫ್ಲವರ್ ಇವಾಗ ಟ್ರೆಂಡ್ ನಲ್ಲಿ ಇದೆ ನೋಡಿ.
ಓ, ಟ್ರೆಂಡ್ ನಲ್ಲಿ ಏನ್ ಸರ್ ಎಲ್ಲ ಡಿಸೈನ್ ಡಿಸೈನ್ ಇದಾವಲ್ವಾ?
ಡಿಸೈನ್ ಡಿಸೈನ್ ಇಟ್ಬಿಟ್ಟಿದೆ ನೋಡಿ.
ಓಕೆ, ಕಲರ್ಸ್.
ಇದು ಕಲರ್ಸು. ಹಾ ನೋಡಿ, ಈ ಟೈಪ್ ಕ್ಲಿಪ್ಸು, ಈ ಟೈಪ್ ಕ್ಲಿಪ್ಸು, ಈ ಟೈಪ್ ಕ್ಲಿಪ್ಸು, ಕ್ಲಿಪ್ಸ್ ನಲ್ಲಿ ಫುಲ್ ವೆರೈಟಿ ಇದೆ ನೋಡಿ.
ಓಕೆ, ಎಲ್ಲ ವೆರೈಟಿ ಇದಾವೆ ಕ್ಲಿಪ್ಸ್.
ಈ ಟೈಪ್, ಈ ಟೈಪ್, ಈ ಟೈಪ್, ಈ ಟೈಪ್
ನೋಡಿ ಇಲ್ಲಿ ನೋಡಿ, ಎಲ್ಲ ಕವರ್ ಮಾಡ್ತಾ ಇದೆ, ನೋಡ್ಕೊಳ್ಳಿ ವೀಕ್ಷಕರಿಗೆ ಗೊತ್ತಾಗುತ್ತೆ.
ನೋಡಿ. ಈ ಟೈಪ್ ಇವಾಗ ಬಟರ್ಫ್ಲೈ ನಡೀತಾ ಇದೆ ಇವಾಗ.
ಓಕೆ ಓಕೆ,
ಈ ಟೈಪ್ ಫುಲ್ ಇವಾಗ ನೋಡಿ, ಫುಲ್ ತೋರ್ಸಕ್ ಆಗಲ್ಲ ಪೂರ್ತಿ.
ಫುಲ್ ಫುಲ್ ಕವರ್ ಇದನ್ನ.
ನೋಡಿ, ಕ್ರೆನ್ಸಸ್ ನಲ್ಲಿ ಫುಲ್ ಪ್ರಿಂಟ್, ಪ್ಲೇನು, ಯಾವ ಡಿಸೈನ್ ಬೇಕಾ ಇದೆಲ್ಲ ಸಿಗುತ್ತೆ ನೋಡಿ.
ಓಹೋ, ಓಕೆ, ಓ
ಇದು ರಬ್ಬರ್ ಬ್ಯಾಂಡ್ಸ್ ಬಾಕ್ಸ್ ನಲ್ಲಿ.
ಓಕೆ,
ಈ ಟೈಪ್ ಕ್ಲಿಪ್ಸು, ಈ ಟೈಪ್ ಕ್ಲಿಪ್ಸು ಎಲ್ಲ ಫುಲ್ ಒಂದೊಂದು ಸ್ಯಾಂಪಲ್ ಜಸ್ಟ್ ಇದ್ರಲ್ಲಿ ಫುಲ್ ವೆರೈಟಿ ಇದೆ.
ಓಹೋ,
ಇದು ನೋಡಿ, ಈ ಟೈಪ್, ಈ ಟೈಪು, ಈ ಟೈಪ್ ಫುಲ್ ವೆರೈಟಿ ಸಿಗುತ್ತೆ ನಿಮ್ಗೆ ನೋಡಿ.
ಎಲ್ಲ ವೆರೈಟಿ ಇದೆ, ಎಷ್ಟು ಗಟ್ಲೆ ಬೇಕು. ಹ್ಮ್ ಓಕೆ, ಎಲ್ಲ ವೆರೈಟೀಸ್.
ಈ ಟೈಪು, ಈ ಟೈಪು ಇದು ನೋಡಿ.
ಓಕೆ
ಕ್ರೆನ್ಸಸ್ ನಲ್ಲಿ ಇದು ಇದು ಉದ್ದ ಬರೋದು, ಇದೆಲ್ಲ ಚೆನ್ನಾಗಿ ಹೋಗುತ್ತೆ ನೋಡಿ.
ಓಕೆ
ಈ ಟೈಪ್, ಈ ಟೈಪ್ ಬಸ್ ಜಸ್ಟ್ ಸ್ಯಾಂಪಲ್ ಮಾತ್ರ ನೋಡಿ.
ಓಕೆ, ಬರೀ ಸ್ಯಾಂಪಲ್. ಓಕೆ, ಓಹೋ ಓ, ತುಂಬಾ ವೆರೈಟಿ.
ನೋಡಿ ಎಲ್ಲ ಫುಲ್ ವೆರೈಟಿ. ಇಲ್ಲಿ ತುಂಬಾ ವೆರೈಟಿ ಇದೆ ನೋಡಿ.
ಓಹೋ ಹೋ, ನೋಡಿ ನೋಡಿ ನೋಡಿ, ತುಂಬಾ ವೆರೈಟಿ.
ಇದರಲ್ಲಿ ತುಂಬಾ ವೆರೈಟಿ ಇದೆ. ಜಸ್ಟ್ ಎರಡು ಮೂರು ಸ್ಯಾಂಪಲ್ ತೋರಿಸ್ತದೆ, ಕಸ್ಟಮರ್ಗೆ ಗೊತ್ತಾಗ್ಬೋದು ಈ ಟೈಪ್ ರೇಂಜ್ ಇದೆ.
ಫುಲ್ ನೋಡಿದ್ರೆ ಹ್ಯಾಪಿ ಆಗ್ಬೇಕು ಅವ್ರ ಕಸ್ಟಮರ್.
ನೋಡಿ
ಓಕೆ
ಇಲ್ಲ ಕೂಚು
ಓಕೆ,
ಇದು ನೋಡಿ.
ಹೋ ಹೋ ಹೋ, ಎಲ್ಲ ಟೈಪ್ಸ್ ಇದಾವ.
ಈ ಟೈಪ್ ಫ್ಲವರ್, ಫ್ಲವರ್ ಎಲ್ಲ ಬರುತ್ತಲ್ಲ, ಫ್ಲವರ್ ಎಲ್ಲ ಚೆನ್ನಾಗಿ ಹೋಗೋದು ನೋಡಿ.
ಫ್ಲವರ್ದು.
ಹಾ, ಫುಲ್ ಫ್ಲವರ್
ಓಕೆ,
ಇದೆಲ್ಲ ಮಕ್ಳಿಗೆ ಹಾಕೋದು ನೋಡಿ.
ಓಹೋ ಹೋ, ಮಕ್ಕಳದು. ಓಕೆ, ಚಿಕ್ಕ ಮಕ್ಕಳದನ್ನು ಇದೆ.
ಆಮೇಲೆ ಬಾಕ್ಸ್ ನಲ್ಲಿ ರಬ್ಬರ್ ಬ್ಯಾಂಡ್ಸ್ ಎಲ್ಲ ಬೇಕಾಗ್ತಾ ಇದೆ ನೋಡಿ.
ಹ್ಮ್ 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 ಓಕೆ,
ಬಾಕ್ಸ್ ನಲ್ಲಿ ರಬ್ಬರ್ ಬ್ಯಾಂಡ್ ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೆ ಎಲ್ಲ. ಇದು ಡಿಸ್ಪ್ಲೇ ತೋರಿಸ್ಬಿಡಿ ನೋಡಿ.
ಎಲ್ಲ. ಓಕೆ,
ಈ ಟೈಪ್ ಕ್ಲಿಪ್ಸು, ಈ ಟೈಪ್ ಕ್ಲಿಪ್ಸು ಮೂವತ್ತು, ಮೂವತ್ತಾರು, ನಲವತ್ತು, ಐವತ್ತು ಏನ್ ರೇಂಜ್ ನಲ್ಲಿ ಬೇಕಾ ಎಲ್ಲ ಸಿಗುತ್ತೆ ನಿಂಗೆ.
ಹ್ಮ್ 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 ಎಲ್ಲ. ಓಕೆ, ಫುಲ್ ರಾಸಿಗಡ್ಲೆ ಎಲ್ಲಾನು.
ಒಂದೇ ಅಂಗಡಿನಲ್ಲಿ ಫುಲ್ ಐಟಮ್ ಸಿಗ್ಬಿಡುತ್ತೆ ನಿಂಗೆ ನೋಡಿ. ಇದು ಸಾರಿ ಪಿನು, ಸಾರಿ ಪಿನ್ ನಲ್ಲಿ ಫುಲ್ ವೆರೈಟಿ ಸಿಗುತ್ತೆ.
ಓಹೋ, ಓಕೆ, ಹಾ ಹೋ, ಓಕೆ,
ಈ ಟೈಪ್ ಪ್ಲೇನು ನೋಡಿ, ಈ ಟೈಪ್ ಐಟಮ್, ಈ ಟೈಪ್ ಐಟಮ್ ನೋಡಿ.
ಓ ಹೋ ಹೋ, ಎಲ್ಲ ವೆರೈಟಿ ನೋಡಕ್ ಆಗಲ್ಲ, ಎಲ್ಲ ಅವ್ರು ಏನ್ ಬೇಕು ಅದನ್ನ.
ಫುಲ್ ವೆರೈಟಿ, ಫುಲ್ ವೆರೈಟಿ ಏನ್ ಬೇಕಾ ಇದು ನೀ ಹೇಳ್ಬೇಕು, ಎಲ್ಲ ವೆರೈಟಿ ನಿಂಗೆ ತೋರಿಸ್ತೀನಿ ನೋಡಿ.
ಓಕೆ ಓಕೆ,
ಈ ಟೈಪ್ ಬ್ರಷ್ ಇವಾಗ ನಡೀತಾ ಇದೆ ಫುಲ್ ಫಾಸ್ಟ್.
ಡೈರೆಕ್ಟ್ ಆಗಿ ಒಂದ್ಸರಿ ಶಾಪಿಗೆ ಬಂದ್ರೆ ಸಾಕು ಅವ್ರು ಅಲ್ವಾ?
ಶಾಪ್ಗೆ ಬನ್ನಿ, ಈಸಿ ಆಗುತ್ತೆ. ಈ ಟೈಪ್ ಇಲ್ಲ ವಿಡಿಯೋನಲ್ಲಿ ಬೇರೆ ರೇಟ್ ಹೇಳೋದು, ಅಲ್ಲಿ ಬಂದು ಬೇರೆ ರೇಟ್ ಹೇಳೋದು, ಈ ಟೈಪ್ ಸಿಸ್ಟಮ್ ಇಲ್ಲ.
ಇಲ್ಲ ಸರ್, ಈಗ ವಿಡಿಯೋದಲ್ಲಿ ಏನ್ ಹೇಳ್ತಾರೆ ಅದೇ ರೇಟ್ ಕೊಡ್ತಾರೆ ತಾನೆ?
ಇದು ರೇಟ್ ನೀವು ತೋರ್ಸ್ಬೇಕು. ಈ ಟೈಪ್ ನೀವು ಇದು ರೇಟ್ ಹೇಳಿದೆ, ಈ ರೇಟ್ ಕೊಡ್ಬೇಕು.
ಆ ರೇಟನ್ನೇ ಕೊಡ್ತೀವಿ ನಿಮ್ಗೆ.
ಈ ಟೈಪ್ ಫಿಕ್ಸ್. ಹಾ, ಈ ಟೈಪ್ ಏನಿಲ್ಲ ಬೇರೆ ರೇಟ್ ಹೇಳೋದು, ಕೊಡೋದು ಬೇರೆ ರೇಟ್, ಈ ಟೈಪ್ ಇಲ್ಲ ನೋಡಿ.
ಓಕೆ, ಆ ತರ ಏನಿಲ್ಲ ವೀಕ್ಷಕರಿಗಲ್ವಾ ಸರ್?
ಹಾ,
ಅವ್ರಿಗೆಲ್ಲ ಬಿಸ್ನೆಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಲ್ವಾ ಎಲ್ಲ?
ನಾನ್ ಮಾಡ್ತೀನಿಲ್ಲ, ಹೇಳ್ಕೊಡ್ತೀನಿ ಏನ್ ರೇಟ್ ಇದೆ ಇವಾಗ ನಮ್ದು ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಹೇಳ್ಕೊಡ್ತೀನಿ ನಿಂಗೆ.
ಹಾ,
ಏನ್ ರೇಟ್ ಮಾಡ್ಬೇಕು ಇದೆಲ್ಲ ತೋರಿಸ್ತೀನಿ ನಿಂಗೆ. ಇದು ಇದು ಎಲ್ಲ ಕೊಡ್ತೀನಿ ನಿಂಗೆ, ಸಪೋರ್ಟ್ ಮಾಡ್ತೀನಿ, ಫುಲ್ ಸಪೋರ್ಟ್.
ಏನೇನ್ ರೇಟ್ ಮಾಡ್ಬೇಕು ಎಲ್ಲ ಹೇಳ್ಕೊಡ್ತಾರೆ, ಎಲ್ಲ ಸಪೋರ್ಟ್ ಮಾಡ್ಬೇಕು ಸರ್.
ನೋಡಿ ಸರ್, ಇದೆಲ್ಲ ಫಿಂಗರಿಂಗ್ಸು.
ನೋ ಹೋ ಹೋ,
ಫಿಂಗರಿಂಗ್ಸ್ ನಲ್ಲಿ ಫುಲ್ ವೆರೈಟಿ ನೋಡಿ. ಇದು ಫಿಂಗರಿಂಗ್ಸ್, ಇದು ಫಿಂಗರಿಂಗ್ಸ್, ಇದು ಫಿಂಗರಿಂಗ್ಸ್, ಇದು ಫಿಂಗರಿಂಗ್ಸ್, ಫುಲ್ ಫಿಂಗರಿಂಗ್ಸ್ ಇದೆ.
ಏನ್ ರಾಶಿಗಟ್ಲೆ ಎಲ್ಲ ಇದೆ, ಸ್ಯಾಂಪಲ್ ತೋರಿಸ್ತಾ ಇದೀರಾ.
ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೆ. ಫಿಂಗರಿಂಗ್ಸ್ ನಲ್ಲಿ ಯಾವ್ದು ಬೇಕಾ ನಿಂಗೆ ಎಲ್ಲ ಸಿಗುತ್ತೆ ನೋಡಿ.
ಓಕೆ
ಇದು ದಪ್ಪ ದಪ್ಪ ಫಿಂಗರಿಂಗ್ಸ್ ಬರುತ್ತೆ, ಇದು ಎಲ್ಲ ಸಿಕ್ಕ ಬೇಕಾದ ಇದು ಸಿಗುತ್ತೆ
ಓಕೆ, ಯಾವ ತರ ಬೇಕು ಆ ತರ ಇದೆ.
ನೋಡಿ. ನೋಡಿ ಈ ಟೈಪ್ ಅಷ್ಟು ದಪ್ಪ ಬೇಕಾ ಅಷ್ಟು ದಪ್ಪ ಸಿಗುತ್ತೆ ಫಿಂಗರಿಂಗ್ ನಿಂಗೆ.
ಓಕೆ ಅಲ್ವಾ? ಸೊ ಯಾವ ತರ ಬೇಕು ನಿಮ್ಗೆ ಯಾವ ತರ ವೆರೈಟೀಸ್ ಎಲ್ಲ.
ಹಾ, ಇದೆಲ್ಲ ನೋಡಿ ಈ ಟೈಪ್ ಎಲ್ಲ ಕ್ಲಿಪ್ಸು, ಇಷ್ಟೊಂದು ಕ್ಲಿಪ್ಸು
ಹ್ಮ್ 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 ಹ್ಮ್
ಈ ಟೈಪ್ ನೋಡಿ. ಅಲ್ಲ, ಒಂದೊಂದು ತೋರ್ಸಕ್ ಆಗಲ್ಲ, ಬಟ್ ಎಲ್ಲ ವೆರೈಟಿ ನಿಂಗೆ ಸಿಕ್ಬಿಡ್ತಾರೆ ಒಂದೇ.
ಓಹೋ, ಎಲ್ಲ ವೆರೈಟಿ ಕಲರ್ ಅಲ್ಲಿ ಇದೆ. ಯಾವ ಕಲರ್ ಬೇಕು?
ಹಾ, ಗೋಲ್ಡು, ಮಲ್ಟಿ, ಒಂದೇ ಅಂಗಡಿನಲ್ಲಿ ಎಲ್ಲ ಐಟಮ್ ಸಿಗ್ಬೋದು.
ಗೋಲ್ಡ್ ಅಲ್ಲಿ. ಓಹೋ ಹೋ, ಎಲ್ಲ ಮಲ್ಟಿಯಲ್ಲಿ ಇದೆ ನೋಡಿ ವೀಕ್ಷಕರ. ಶಾಪೇ ತೋರಿಸ್ತಾ ಇದೀನಿ ನಿಮ್ಗೆ, ಪೂರಾ ಎಲ್ಲ ಇಟ್ಬಿಟ್ಟಿದ್ದಾರೆ.
ನೋಡಿ, ಸೀಸರ್ ಎಲ್ಲ ಬೇಕಾ? ಸೀಸರ್ನಲ್ಲಿ ಇದೆ.
ಓಕೆ ಓಕೆ, ಎಲ್ಲ ಇದೆ.
ಸೀಸನ್ ಅಲ್ಲಿ ದೊಡ್ಡದು ಚಿಕ್ಕದು ಎಲ್ಲ ಸಿಗುತ್ತೆ, ಎಲ್ಲ ಇದೆ. ಒಂದೇ ಅಂಗಡಿನಲ್ಲಿ ಎಲ್ಲ ಇರೋದು.
ಓ, ಎಲ್ಲ ಇಟ್ಬಿಟ್ಟಿದ್ದೀರಾ.
ನೋಡಿ ನೋಡಿ ಈ ಟೈಪ್. ಇದು ಸ್ವಲ್ಪ ಕಾಸ್ಟ್ಲಿ ನೋಡಿ.
ಓ, ಅವ್ರಿಗೆ ಹೆಂಗ್ ಬೇಕು ಹಂಗೆ, ಕಸ್ಟಮರ್ ಹೆಂಗ್ ಕೇಳ್ತಾರೆ ಹಂಗೆ.
ಹಿಂಗೆ ಬೇಕು ಹಂಗೆ ನೋಡಿ. ಇವಾಗ ಅಲ್ಲಿ ಏರಿಯಾ ಇದೆ ಅದು ಕಮ್ಮಿ ತಗೊಳ್ತಾರೆ.
ಹೌದು,
ಆಮೇಲೆ ಏರಿಯಾ ಸ್ವಲ್ಪ ಡಿಫ್ರೆಂಟ್ ಇದೆ, ಡಿಫ್ರೆನ್ಸ್ ಇದೆ, ಅವ್ರಿಗೆ ಜಾಸ್ತಿ ರೇಟ್ ತಗೊಳ್ತಾರೆ, ಜಾಸ್ತಿ ರೇಟ್ ಜಾಸ್ತಿ ರೇಟ್ ತಗೊಳ್ತಾರೆ.
ಸ್ವಲ್ಪ ಟ್ರೆಡಿಷನಲ್ ಇದೆ. ಓಕೆ, ಪ್ರೊಫೆಷನಲ್ ಏರಿಯಾ ಇತ್ತು ಅಂತಂದ್ರೆ ಜಾಸ್ತಿ ರೇಟ್ ತಗೊಂಡು ಮಾರಾಟ ಮಾಡ್ಬೋದು.
ನೋಡಿ, ಈ ಟೈಪ್ ಈ ಟೈಪ್ ಫುಲ್ ವೆರೈಟಿ <laughs> ನೋಡಿ.
ಎಲ್ಲ ವೆರೈಟಿ. ಗೋಲ್ಡ್ನು ಏನ್ ಮಾಡಲ್ಲ ಅದ್ರ ಮುಂದೆ, ಗೋಲ್ಡ್ನು ಫೇಲ್. ಓಕೆ, ಓಹೋ, ಸೂಪ್ ಫುಲ್ ವೆರೈಟಿ ಇದೆ.
ಈ ಟೈಪ್ ಬ್ರಾಸ್ಲೆಟ್ ನೋಡಿ, ಫುಲ್ ಬ್ರಾಸ್ಲೆಟ್ ಇದ್ರಲ್ಲಿ ಫುಲ್ ವೆರೈಟಿ ಇದೆ. ಹಾ ನೋಡಿ, ಈ ಟೈಪು ನೋಡಿ, ಈ ಟೈಪ್ ಬಾಕ್ಸ್ ನಲ್ಲಿ ಫಿಂಗರಿಂಗ್ಸು, ಹಾ ಫಿಂಗರಿಂಗ್ ಫುಲ್ ವೆರೈಟಿ.
ಓಕೆ, ಎಲ್ಲ ಇಟ್ಬಿಟ್ಟಿದ್ದಾರೆ, ಎಲ್ಲ ಟೈಪ್. ಹ್ಮ್, ಬಾಕ್ಸ್ ನಲ್ಲಿ ಫಿಂಗರಿಂಗ್ಸ್. ಓಹೋ, ಹ್ಮ್,
ಆಮೇಲೆ ಈ type chain, simple simple chain ಕಮ್ಮಿ ಕಮ್ಮಿ ರೇಟ್ನಲ್ಲಿ.
ಓ, ಈ ತರನು ಇದೆ. ಓಕೆ,
ಹಾ, ನೀವು ಒನ್ ಟೈಮ್ ಬನ್ನಿ, ವಿಸಿಟ್ ಮಾಡಿ, ಆಮೇಲೆ ನಿಂಗೆ ಗೊತ್ತಾಗುತ್ತೆ ಎಷ್ಟೋ ಕಮ್ಮಿ ಇದೆ, ಏನ್ ಸುಮ್ಮನೆ ಹೇಳ್ತೀರಾ.
ಏನೇನಿದೆ ಅಂತ ಎಲ್ಲ ಗೊತ್ತ. ಒಂದ್ಸರಿ ಬಂದು ಹೋದ್ರೆ ಸಾಕು, ಆಮೇಲಿಂದ ಆನ್ಲೈನ್ ಮುಖಾಂತರ ಆರ್ಡರ್ ಮಾಡ್ಕೋಬಹುದು ಪೇಮೆಂಟ್ ಆಗಿ.
ಹ್ಮ್ ಸಾಕು. ಹಾ ನೋಡಿ, ಈ ಟೈಪ್ ಬಾಕ್ಸ್ ನಲ್ಲಿ ಬೇಕಾದ್ರೆ ಬ್ರಾಸ್ಲೆಟ್ ನೋಡಿ, ಬಾಕ್ಸ್ ಬ್ರಾಸ್ಲೆಟು, ಇದರಲ್ಲಿ ವಾಚ್ ಬರುತ್ತೆ, ವಾಚು.
ಓಕೆ, ಹ್ಮ್ ಹ್ಮ್ ವಾಚ್ ಇದೆ, ಎಲ್ಲ ಎಲ್ಲ ಇದೆ.
ಹಾ, ವಾಚ್ ಇದೆ ನೋಡಿ. ಇದು ಗ್ಯಾರಂಟಿ ಐಟಮು, ಒಂದ್ ವರ್ಷ ಫುಲ್ ಗ್ಯಾರಂಟಿ ಇದೆ.
ಹ್ಮ್ ಹ್ಮ್ ಫುಲ್ ಗ್ಯಾರಂಟಿ.
ಒಂದ್ ವರ್ಷ ಫುಲ್ ಗ್ಯಾರಂಟಿ, ಒಂದ್ ವರ್ಷ
ಗೋಲ್ಡ್ ಏನು, ಓಹೋ, ಗೋಲ್ಡ್ ತರನೇ ಕಾಣುತ್ತೆ ಸೇಮ್.
ಒಂದ್ ವರ್ಷ ಫುಲ್ ಗ್ಯಾರಂಟಿ ಇದೆ. ಒಂದ್ ವರ್ಷ ಮಾರಿ ಆಮೇಲೆ ನೀವು ಕೊಡಿ ನಮ್ಗೆ. ಕಲರ್ ಹೋಯ್ತು return piece to piece exchange ಆಗುತ್ತೆ.
ಆಹೋ, ಹಾ,
ನೀವು ನಮ್ಗೆ ಕೊಡ್ಬೋದು, ಆಮೇಲೆ ಬೇರೆ ಐಟಮ್ ತಗೊಂಡು ಹೋಗ್ಬೋದು.
ಅಷ್ಟ್ ಮಾಡ್ಬೋದಲ್ವಾ?
ಹಾ, ಒಂದ್ ವರ್ಷ ಫುಲ್ ಗ್ಯಾರಂಟಿ.
ಓಹೋ, ಗ್ಯಾರಂಟೆಡ್.
ಅಲ್ಲಿ ನೋಡಿ, ನಮ್ ಕಾರ್ಡ್ ಇದೆ ಎಂ ಎಫ್ ಜಿ, ಇದ್ರ ಮೇಲೆ ಡೇಟ್ ಹಾಕ್ಬಿಟ್ಟು ನೀವು ಕೊಡ್ಬೇಕು.
ಹಾ, ಕೊಡ್ಬೇಕಲ್ಲ.
ಹ್ಮ್ ಇದೆಲ್ಲ ನೋಡಿ guarantee item.
ಹ್ಮ್ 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 Okay okay.
earrings ಒಂದ್ ವರ್ಷ ಫುಲ್ ಗ್ಯಾರಂಟಿ ಇಯರಿಂಗ್ಸ್ ನಲ್ಲಿ.
ಹ್ಮ್ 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 ಎಲ್ಲ ಒಂದ್ ವರ್ಷ ಗ್ಯಾರಂಟಿ.
ನೋಡಿ, ಇದೆಲ್ಲ ಇಯರಿಂಗ್ಸು, ಇದೆಲ್ಲ ಇಯರಿಂಗ್ಸ್ ಇದೆ ಫುಲ್, ಮೂರ್ ನಾಲ್ಕು ಸ್ಟೆಪ್ ಫುಲ್ ಇಯರಿಂಗ್ಸು ನೋಡಿ.
ಹ್ಮ್ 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 ಓಕೆ, ಎಲ್ಲ guaranteed.
ಎಲ್ಲ ಒಂದ್ ವರ್ಷ Guarantee, ಎಲ್ಲ guarantee M F G, ಒಂದ್ ವರ್ಷ ಫುಲ್ ಗ್ಯಾರಂಟಿ.
M F J. Okay ಓಕೆ, ಅವ್ರನ್ನು ಗ್ಯಾರಂಟಿ ಕೊಡ್ಬೋದಲ್ಲಿ.
ಕಲರ್ ಹಾ ಅವರೇ ಒಂದ್ ವರ್ಷ ಫುಲ್ ಗ್ಯಾರಂಟಿ ಕೊಡ್ಬೋದು. ಕಲರ್ ಹೋಯ್ತು return piece to piece exchange.
ಹೌದು, ಎಲ್ಲ return, piece to piece return.
ಹಾ ನೋಡಿ,
Okay, ಏನ್ ಸರ್ ಎಲ್ಲ ರಾಸಿಗಟ್ಲೆ ಇಟ್ಬಿಟ್ಟಿದ್ದೀರಲ್ವಾ?
ನೋಡಿ ಇದೆಲ್ಲ ಒಂದ್ ರೂಪಾಯಿ ಟಾಪ್ಸು, ಒಂದ್ ರೂಪಾಯಿ ಜೋಡಿ.
ಒಂದ್ ರೂಪಾಯಿ ಜೋಡಿ ಅಷ್ಟೇ.
ಹಾ, ಸ್ಟಾರ್ಟಿಂಗ್ ನಮ್ಮ ಹತ್ರ ಒಂದ್ ರೂಪಾಯಿ ಸ್ಟಾರ್ಟಿಂಗ್ ಇದೆ, ಒಂದ್ ರೂಪಾಯಿ ಸ್ಟಾರ್ಟಿಂಗ್ ಇದೆ, ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ನಿಮ್ಮ ಹತ್ರ ಒಂದ್ ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಹಾ, ಬ್ಯಾಂಗಲ್ಸ್ ನಿಂಗೆ ಕಾಪರು
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಅಂತ ಡ್ಯಾನ್ಸ್ ಹೊಡಿಬೋದು ಆರಾಮ್ ಹಾಕೊಂಡಲ್ವಾ?
ನೋಡಿ, ಬ್ಯಾಂಗಲ್ಸ್ ನಲ್ಲಿ ಫುಲ್ ಇದೆ ನಮ್ಮ ಹತ್ರ.
ಓಕೆ,
ಇವಾಗ ನೋಡಿ ಆಂಟಿಕೋ
ಹಾ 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 ಏನ್ ಸರ್ ಇದು ಗೋಲ್ಡನ್ ಏನ್ ಮಾಡಲ್ಲ, ಎಷ್ಟು ಹೆವಿ ಇದೆ ಇದು?
ಮಸ್ತ್ ಆಗಿದೆ ಸರ್. ಇದು ಫುಲ್ ಫಾಸ್ಟ್
ಇದು ಏನು ವಾರಂಟೆಡ್ ತರ ಇರುತ್ತೆ ಇದನ್ನ?
ಫುಲ್ ರನ್ನಿಂಗ್ ಇದೆ ಸರ್. ಇದು ಕಲರ್ ಹೋಗಲ್ಲ ಸರ್.
ರನ್ನಿಂಗ್ ಇದೆ, ಕಲರ್ ಹೋಗಲ್ಲ ಅಲ್ವಾ?
ಹಾ ನೋಡಿ, ಇವಾಗ ಲೋಟಸ್ ನಲ್ಲಿ ಸ್ವಲ್ಪ ಬ್ಯಾಂಗಲ್ ನಡೀತಾ ಇದೆ, ಚೆನ್ನಾಗಿದೆ ನೋಡಿ, ಫುಲ್ ಫಾಸ್ಟ್.
ಓಕೆ, ಹಾ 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 ಈ ತರನು ಇದೆ. ಓ ಹೋ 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 ಓಕೆ ಓಕೆ, ಎಲ್ಲ ಕಲರ್ಸ್ ಬರುತ್ತಲ್ವಾ?
ಇದರಲ್ಲಿ ಕಲರ್ಸು ರೆಡ್, ಮೆರೂನ್ ಎಲ್ಲ ಕಲರ್ಸ್ ಬರುತ್ತೆ ನೋಡಿ.
ಓಕೆ,
ಆಮೇಲೆ ನೋಡಿ, ಈ ಟೈಪು ಪ್ಯಾಕೆಟ್ ನಲ್ಲಿ ಬೇಕಾ?
ಹ್ಮ್ ಹಾ ಹಾ ಪ್ಯಾಕೆಟ್ ಅಲ್ಲಿ ಸಿಗುತ್ತೆ.
ಪ್ಯಾಕೆಟ್ ನಲ್ಲಿ ಸಿಗುತ್ತೆ ನಿಮಗೆ.
ಅವ್ರು ಏನ್ ಬೇಕಂದ್ರೆ ಎಲ್ಲ ಸಿಗುತ್ತೆ.
ನೋಡಿ, ಬ್ಯಾಂಗಲ್ಸ್ ಇನ್ನೂ ವೆರೈಟಿ ತೋರಿಸ್ತೇನೆ ಬನ್ನಿ.
ತೋರಿಸಿ ಸರ್.
ಇದು ನೋಡಿ ಬ್ಯಾಂಗಲ್ಸ್, ಬ್ಯಾಂಗಲ್ಸ್ ನಲ್ಲಿ ಫುಲ್ ವೆರೈಟಿ ಇದೆ ನೋಡಿ. ಇದೆಲ್ಲ ತೋರಿಸ್ಬೋದು, ಫುಲ್ ಬ್ಯಾಂಗಲ್ಸ್ ಇದು ಎಲ್ಲ ಬ್ಯಾಂಗಲ್ಸ್
ಹಾ, ಎಲ್ಲ ಬ್ಯಾಂಗಲ್ಸ್ ಅಲ್ವಾ? ಬ್ಯಾಂಗಲ್ ಬಂಗಾರ ಅನ್ನಂಗಿದೆ.
ನೋಡಿ, ಇದೆಲ್ಲ ಫುಲ್ ಬ್ಯಾಂಗಲ್ಸ್, Full bangle bangles ನೋಡಿ.
ಓಕೆ, ಎಲ್ಲ bangles. Okay ಓಕೆ, ಹ್ಮ್ ಹ್ಮ್ ಓಕೆ,
ಈ ಟೈಪ್ ನೋಡಿ, ಇದು ರನ್ನಿಂಗ್ ಐಟಮ್. ಯಾವ್ದು ರನ್ನಿಂಗ್ ಹೋಗುತ್ತೆ ಈ ಐಟಮ್ ನಾನು ಮಾಡ್ತೀನಿ. ಯಾಕೆ ನಮ್ದು ಮೇನ್ ರೋಡ್ ನಲ್ಲಿ ಅಂಗಡಿ ಇದೆ.
ಹೌದು,
ಈ ಟೈಪ್ ಎಲ್ಲ ಮಾರಲಾಕೆ ನಾನು ರಿಟೇಲ್ ಎಲ್ಲ only for wholesale, no retail.
wholesale ಎಲ್ಲ running item.
Minimum minimum three thousand percent. ಇನ್ನೊಂದು ಸತಿ ಹೇಳ್ತೇನೆ, minimum three thousand percent only wholesale ಮಾತ್ರ ಫೋನ್ ಮಾಡಬೇಕು, ರಿಟೇಲ್ ಮಾತ್ರ ಮಾಡಬಾರ್ದು.
ಹಾ
ಓಕೆ, ಟಿಪ್ಪು ಅಲ್ಲ ಎಲ್ಲ ಸೈಜ್ ಎಲ್ಲ ಇದೆ.
ಹೌದು, ಚಿಕ್ಕವ್ರದ್ದು ದೊಡ್ಡವ್ರದ್ದು ಮಕ್ಕಳದು ಎಲ್ಲರದು ಇದೆ. ಓಕೆ
ಇದು ನೋಡಿ, ಬ್ಲ್ಯಾಕ್ ಮೆಟಲ್ ನಲ್ಲಿ ಬೇಕಾದ್ರೆ ಬ್ಲ್ಯಾಕ್ ಮೆಟಲ್, ನವರಾತ್ರಿನಲ್ಲಿ ಬ್ಲ್ಯಾಕ್ ಮೆಟಲ್ ಚೆನ್ನಾಗಿ ಹೋಗ್ತಾ ಇದೆ ನೋಡಿ.
ಅಲ್ವಾ, ಎಲ್ಲ type.
ಈ ಟೈಪು dress matching full variety.
hmm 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 Okay,
ನೀವು ಅಂಗಡಿ ಬನ್ನಿ, ನಿಂಗೆ ಗೊತ್ತಾಗ್ಬೋದು ಆಮೇಲೆ ಯಾವ ಟೈಪ್ ರೇಂಜ್ ಇದೆ, ಯಾವ ಟೈಪ್ ರೇಟ್ ಇದೆ.
ಎಲ್ಲ ಇಟ್ಬಿಟ್ಟಿದ್ದೀರಾ.
ನೀವು ಫುಲ್ ನೋಡಿ ಎಲ್ಲ ನಿಂಗೆ ನೋಡಿ ಅಲ್ಲಿ ಬನ್ನಿ, ಆಮೇಲೆ ವಿಸಿಟ್ ಮಾಡಿ ಈಸಿ ಆಗುತ್ತೆ.
ಓಕೆ,
ಯಾಕೆ ಅಲ್ಲಿ ವಿಡಿಯೋನಲ್ಲಿ ಎಲ್ಲ ತೋರ್ಸಕ್ ಆಗಲ್ಲ. ನೀವು ವಿಡಿಯೋ ಕಾಲಿಂಗ್ ಬಂದಿದೆ, ಯಾಕೆ ಬರಕ್ ಆಗಲ್ಲ, ಬೈ ಚಾನ್ಸ್ ವಿಡಿಯೋದಲ್ಲಿ ನೋಡ್ಬೋದು.
ಹೌದು,
ಬಟ್ ಬಂದ್ ಬರ್ಬೋದು ಅಥವಾ ಬರ್ಬೋದು, ಅಂಗಡಿಗೆ ಬಂದಿದೆ ಈಸಿ ಆಗುತ್ತೆ, ಬೇರೆ ಏನಿಲ್ಲ ಸರ್. ಇದು ಸೆಟ್ ನೋಡಿ, only five forty, five forty full combo set.
ಬರೀ five forty Full com.
ಡಾಬು, earrings, ನತ್ತಿ ಬಳೆ, ಡಬಲ್ ಸೆಟ್ ಫುಲ್.
ಓಕೆ, ಎಲ್ಲ ಸಿಗುತ್ತೆ.
ನೀವು ಇದೆಲ್ಲ ಬಾಡಿಗೆ ಕೊಡ್ಬೋದು.
Okay, ಬರೀ ಫೈವ್ ಫೋರ್ಟಿ.
Only five forty, five forty. ಇದ್ರಲ್ಲಿ ನೋಡಿ, ದೊಡ್ಡ ದೊಡ್ಡ ಸೆಟ್ ಬೇಕಾ, ಡಬಲ್ ಡಬಲ್ ಸೆಟ್ ಬೇಕಾ ನೋಡಿ, ಇದ್ರಲ್ಲಿ ಫುಲ್ ವೆರೈಟಿ ಇದೆ.
ಹ್ಮ್ ಓಹೋ, ಈ ತರನೇ ಇದೆ. ಓಕೆ ಓಕೆ ಓಕೆ
ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೆ ನೋಡಿ. ಈ ಟೈಪ್ ಫುಲ್ ನೋಡಿ. ಇದ್ರಲ್ಲಿ ಡಬಲ್ ಸೆಟ್ ಬೇಕಾ, ಡಬಲ್ ಸೆಟ್ ಸಿಗುತ್ತೆ.
ಓಕೆ ಹಾ ಓಹೋ ಹೋ, ಎಲ್ಲ ರಾಶಿಗಟ್ಟಲೆ ಇಟ್ಬಿಟ್ಟಿದ್ರೆ ಎಲ್ಲ ವೆರೈಟೀಸ್ ಅಲ್ವಾ?
ಇದು ನೋಡಿ ಸಿಂಪಲ್ ಸೆಟ್, ಇದು ನೋಡಿ ಎಲ್ಲ ಫುಲ್ ವೆರೈಟಿ ಇದೆ ನೋಡಿ. ಇದು ನೋಡಿ, ಈ ಟೈಪು ಈ ಟೈಪು ಎಲ್ಲ running item, full fast ಹೋಗುದು.
ಓಕೆ ಹ್ಮ್ ಹ್ಮ್ okay, ಎಲ್ಲ ಫಾಸ್ಟ್ ಮೂವಿಂಗ್, ಬೆಳಿಗ್ಗೆ ಖಾಲಿ ಆಗುತ್ತೆ.
ಇವಾಗ ತಗೊಂಡ್ ಇವಾಗ ತಗೊಂಡೋಗಿ ಬೆಳಗ್ಗೆ ಖಾಲಿ ಆಗುತ್ತೆ ನೋಡಿ.
ಓಕೆ, ಎಲ್ಲ ಹೋಲ್ಸೇಲ್ ರೇಟ್.
ನೋಡಿ ಎಲ್ಲ ಹೋಲ್ಸೇಲ್ ನೋಡಿ. ಈ type ಇದ್ರಲ್ಲಿ ತುಂಬಾ ಹೆವಿ ಹೆವಿ ಇದೆ.
Okay ಓಕೆ, ಸ್ಯಾಂಪಲ್ ಅಷ್ಟೇ, ಡೈರೆಕ್ಟ್ ಇಲ್ಲ ಗ್ಯಾರಂಟೆಡ್ ಮತ್ತೆ.
ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದೆ ನೋಡಿ. ಇದೆಲ್ಲ ಗ್ಯಾರಂಟಿ ಇದೆ, ಎಲ್ಲ ಗ್ಯಾರಂಟಿ, ಒಂದು ವರ್ಷ ಫುಲ್ ಗ್ಯಾರಂಟಿ.
ಓಕೆ, Full guarantee.
ಇದರಲ್ಲಿ ಫುಲ್ ವೆರೈಟಿ ಇದೆ.
ಓ ಹೋ ಹೋ, ಯಾವ ತರ ಬೇಕು ಆ ತರ ಅಲ್ವಾ?
ಜಸ್ಟ್ ಸ್ಯಾಂಪಲ್ ಮಾತ್ರ ನೋಡಿ.
ಬರೀ ಸ್ಯಾಂಪಲ್.
ನೋಡಿ ಈ ಟೈಪು ಈ ಟೈಪು ಇದು ನೋಡಿ, ಎಲ್ಲ ಮಾಟಿ ಇಯರಿಂಗ್ಸು ನೋಡಿ.
ಓಕೆ, ಹ್ಮ್ ಹ್ಮ್ ಈ ಟೈಪ್. ಓಕೆ, ಓ ಹೋ ಹೋ ಅಲ್ವಾ,
ಹ್ಮ್ ನೋಡಿ, ಇದೆಲ್ಲ ಈ ಟೈಪ್ ಐಟಮು, ಜಸ್ಟ್ ಸ್ಯಾಂಪಲ್ ಮಾತ್ರ.
ಎಲ್ಲ ಬಾಕ್ಸ್ ಬಾಕ್ಸ್ ತರ. ಓಕೆ, ಓ ಎಲ್ಲ ಟೈಪ್ ಇದೆ.
ಎಲ್ಲ ಟೈಪ್ ಇದೆ ನೋಡಿ. ಬನ್ನಿ ಇಲ್ಲಿ ಸ್ವಲ್ಪ ತೋರಿಸ್ತೀನಿ.
ಸೂಪರ್. ಬರೀ ಐವತ್ತು ರೂಪಾಯಿ.
ಬರೀ fifty rupees choker, black metal choker.
Okay okay, ಹಾ,
ಇದರಲ್ಲಿ ಸಿಲ್ವರ್ ಸಿಗುತ್ತೆ, ಗೋಲ್ಡ್ ಸಿಗುತ್ತೆ, ವೆರೈಟೀಸ್ ವೆರೈಟಿ ನೋಡಿ. ಈ ಟೈಪ್ ಇಷ್ಟೊಂದು ಅಲ್ಲ, ಇಷ್ಟೊಂದು ಟೈಪು, ಈ ಟೈಪು ನೋಡಿ, ಅಲ್ಲ ಈ ಟೈಪು.
ಎಲ್ಲ ವೆರೈಟಿ ರಾಸಿಗಟ್ಲೆ ಎಲ್ಲ. ಹ್ಮ್ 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 ಓಕೆ ಓಕೆ,
ಜಸ್ಟ್ ಸ್ಯಾಂಪಲ್ ಮಾತ್ರ, ವೆರೈಟಿ ಎಲ್ಲ ತುಂಬಾ ಇದೆ.
ಡೈರೆಕ್ಟ್ ಆಗಿ ಬರ್ಬೋದು ಶಾಪ್ಗೆ ಇಲ್ಲಿ ಅಲ್ವಾ?
ಡೈರೆಕ್ಟ್ ಆಗಿ ಬರ್ಬೋದು
ಎಲ್ಲ ಎಲ್ಲ ವೆರೈಟೀಸ್ ಇದೆ ಇಲ್ಲಿ.
ನೋಡಿ. ಈ ಟೈಪ್ ಲೋಟಸ್ ನಲ್ಲಿ ಇಯರಿಂಗ್ಸ್ ಇದು ಸೆಟ್ ಎಲ್ಲ ಬೇಕಾದ್ರೆ ನೋಡಿ,
ಓಕೆ, ಎಲ್ಲ ಇದೆ.
ಎಲ್ಲ ಫುಲ್ ವೆರೈಟಿ ಸಿಗ್ಬಿಡುದು.
ಹ್ಮ್ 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 ಓಕೆ, ಆರು ರೂಪಾಯಿ.
ಬರೀ ಆರು ರೂಪಾಯಿ ನೋಡಿ.
ಓಕೆ, ಹಾ ಹಾ ಹಾ, ಎಲ್ಲ ವೆರೈಟೀಸ್ ಇದಾವೆ.
ಇದು ನೋಡಿ ವೆರೈಟಿ ನೋಡಿ, ಎಲ್ಲ ವೆರೈಟಿ. ಕಾಸ್ಟ್ಲಿ ಬೇಕಾ, ಕಂಪನಿದು ಬೇಕಾದ್ರೆ ಕಂಪನಿದು ಸಿಗುತ್ತೆ, ನಾರ್ಮಲ್ ಬೇಕಾದ್ರೆ ನಾರ್ಮಲ್ ಸಿಗುತ್ತೆ.
ಎಲ್ಲ ಬೇಕಂದ್ರೆ ಎಲ್ಲ ಸಿಗುತ್ತೆ.